ಹಾಂ
ಏ ಬರ್ತಿ ಬರಲು.
ಹಾಂ ಹ್ಞೂ ಕೊಡು. ಪಿಡ ಹಿಡ್ದೀನಿ, ಬರ್ತಾ ಬರ್ತಾ ಹ್ಞೂ ಬರ್ತಾ. ಹ್ಞೂ ಹ್ಞೂ ಕೊಡು. ಹಸುವಾಗೈತೆ, ಹೊಟ್ಟೆ ಬ್ಯಾನೆ ಎಲ್ಲ.
ಹಾಯ್ ಎಲ್ರಿಗೂ ನಮಸ್ಕಾರ, ಶುಭ ಮುಂಜಾನೆ, ಶುಭ ಸಂಜೆ. ಎಲ್ಲರೂ ನೋಡ್ತಿರ್ಬೋದು <laughs> ವಿಕ್ರಾಂತ್ ಆರ್ವಿ ವ್ಲಾಗ್ಸ್ ಹಾಕ್ತಾನೆ ಇರ್ತೀವಿ. So most of probably recipes ತುಂಬ ಹಾಕ್ತಾ ಇರ್ತೀವಿ. ಸೊ ಇವತ್ತಿನ ವಿಡಿಯೋದಲ್ಲಿ ಏನು ಮಾಡ ಮಾಡ್ತಿದ್ದೀವಿ ಅಂದರೆ ಚವಳಿಕಾಯಿ ಪಲ್ಯ, ಜವಾರಿ ಚವಳಿಕಾಯಿ ಪಲ್ಯ ಮತ್ತು ಸಜ್ಜೆ ರೊಟ್ಟಿ ಹೆಂಗೆ ಮಾಡೋದು ಅಂತ ಹೇಳ್ತಾ ಹೇಳ್ಕೊಡ್ತಾ ಇದ್ದೀವಿ. ಸೊ ನೋಡಿ, ನೀವು ಆಲ್ರೆಡಿ ಮಾಡ್ತಾಯಿದ್ರೆ ನೀವು ಹೇಗೆ ಮಾಡ್ತೀರಾ ಅಂತ ಹೇಳಿ, ನಾವು ಈಗ ಮಾಡ್ತಾ ನಾವು ಈಗ ಮಾಡ್ತಾಯಿರೋ ಯಾರೆಲ್ಲ ಮಾಡಿ ಮಾಡೋಕ್ಕೆ ಬರಲ್ವೋ ಇಲ್ಲ ಟ್ರೈ ಮಾಡಬೇಕು ಅಂದ್ಕೊತಿರೋ ಟ್ರೈ ಮಾಡಿ. ಸೊ ಹೆಂಗಾಗಿದೆ ಅಂತ ಹೇಳಿ. ಆಮೇಲೆ ವಿಡಿಯೋನೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸೊ that ನಮಗಿನ್ನ ಹೊಸ ಹೊಸ ವಿಡಿಯೋ ಮಾಡಬೇಕು ಅಂತ ಪ್ರೋತ್ಸಾಹ ಬರುತ್ತೆ. ಸೊ ಯಾರು ವಿಡಿಯೋಗಳನ್ನು ಲೈಕ್ ಮಾಡಿ, ಸೊ that ಏನೋ ಜಾಸ್ತಿ ಜನಕ್ಕೆ ರೀಚ್ ಆಗುತ್ತೆ. ಸೊ ಸೊ ವಿಡಿಯೋ ಮಾಡಿದ್ದಕ್ಕೂ ಸ್ವಲ್ಪ ಓಕೆ, ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ ಅನಿಸುತ್ತೆ. ಸೊ ಬನ್ನಿ, ಇವಾಗ ಕರಿಗೆ ಚೌಳಿಕಾಯಿ ಪಲ್ಯಗೆ ಏನೇನು ಮಾ ಬೇಕು ಮಾಡೋಕ್ಕೆ ಅದನ್ನು ಪ್ರಿಪ್ರೇಷನ್ ನಡೀತಾ ಇದೆ. ಸೊ ಮಾಮೂಲಿ ನಾರ್ಮಲಾಗಿ ಬೆಂಡೆಕಾಯಿ ಫ್ರೈ ಎಲ್ಲ ಹೆಂಗೆ ಮಾಡ್ತೀವೋ ಅದೇ ಥರನೇ ಚೌಳಿಕಾಯಿ ಪಲ್ಯನೂ ಮಾಡೋದು. ಅದಕ್ಕೇನಿಲ್ಲ, ಟೊಮೆಟೊ ಟೊಮೆಟೊ ಆನಿಯನ್ ಮತ್ತು ಮೆಣಸಿನ್ಕಾಯಿ ಬೇಕಾಗುತ್ತೆ. ಮತ್ತು ಕರಿಬೇವು, ಉಪ್ಪು ಅದೆಲ್ಲ ರುಚಿಗೆ ತಕ್ಕಷ್ಟು ಹಾಕ್ಕೋಬೋದು. ನೀವು ಎಷ್ಟು ಕ್ವಾಂಟಿಟಿ ತೊಗೊಂಡಿರ್ತೀರ ಅದ್ರ ಮೇಲೆ, ಚೌಳಿಕಾಯಿ ಎಷ್ಟು ಅರ್ಧ ಕಿಲೋ ಪಾವು ಕಿಲೋ ಅದು ಎಷ್ಟು ಕ್ವಾಂಟಿಟಿ ತೊಗೊಂಡಿರ್ತೀಯ ಅದ್ರ ಮೇಲೆ ನೀವು ಟೊಮೆಟೊ ಮತ್ತು ಆನಿಯನ್ನ ಡಿಸೈಡ್ ಮಾಡಬೇಕು. ನಾವು ಎರಡು ಆನಿಯನ್ನು ಎರಡು ಟೊಮೆಟೊ ತೊಗೊಂಡಿದ್ವಿ. ಇದೊಂದು ಸ್ವಲ್ಪ ಮೋರ್ ದೆನ್ ಪಾವು ಕಿಲೋಕ್ಕಿಂತ ಸ್ವಲ್ಪ ಜಾಸ್ತಿನೇ ಇತ್ತು, ಅರ್ಧ ಕಿಲೋ ಅನ್ಕೋಬೋದು. ಏನಂದರೆ ಹೊಲದಲ್ಲಿರೋದಲ್ಲ, ನಮ್ಗೆ ಅಷ್ಟು ಎಷ್ಟು ವೇಟ್ ಅಂತ ಅಷ್ಟು ಐಡಿಯಾ ಇಲ್ಲ. ಸೊ ಇದು ಚೌಳಿಕಾಯಿ ಮಾಡಬೇಕು ಅಂದರೆ ಎಕ್ಸ್ಪೆಷ್ಲಿ ಜವಾರಿ ಚೌಳಿಕಾಯಿ ಏನಾಗುತ್ತೆ ಅಂದರೆ ತುಂಬ ಸುಂಕ ಇರುತ್ತೆ, ಆಮೇಲೆ ನಾರು ಜಾಸ್ತಿ ಇರುತ್ತೆ. ಸೊ ಇದನ್ನು ಏನು ಮಾಡಬೇಕಂದ್ರೆ ರಾತ್ರಿ ದಿವಸನೇ ಸೋಸಿ ಕ್ಲೀನಾಗಿ ನಾರೆಲ್ಲ ತಕ್ಕೊಂಡು ಕೈಯಿಂದ ಸೋಸ್ಕೊಂಡು ಇಟ್ಕೋಬೇಕು. ಇಮ್ ದಿಢೀರಂತ ಮಾಡೋ ರೆಸಿಪಿ ಅಲ್ಲ, ಸೊ ಇಮಿಡಿಯೇಟಾಗಿ ಮಾಡೋಕ್ಕಾಗಲ್ಲ. ಇವತ್ತು ಬೇಕು ಅಂದರೆ ನಾ ನಿನ್ನೆ ದಿನವೇ ನೀವು ರೆಡಿ ಮಾಡಿ ಇಟ್ಕೊಂಡ್ರೆ ನಿಮಗೆ ಬೆಳಿಗ್ಗೆ ಎದ್ದ ತಕ್ಷಣ ಕರಿ ಮಾಡ್ಕೋಬೋದು. ಸೊ ಇದ್ರದ್ದು ರೆಸಿಪಿ ಬಂದು ಅದೇ ಎಣ್ಣೆ ಎಣ್ಣೆ ನಾರ್ಮಲಾಗಿ ಫಸ್ಟ್ ಎಣ್ಣೆ ತೊಗೊಂಡು ಕಾಯಿಗೆ ಇಟ್ಕೋಬೇಕು ಬೌಲಲ್ಲಿ. ಆಮೇಲೆ ಆನಿಯನ್ ಹಾಕ್ಕೋಬೇಕು. ಸ್ವಲ್ಪ ಕಾದ್ಮೇಲೆ ಆನಿಯನ್ ಹಾಕಿ ಆಮೇಲೆ ಕರಿಬೇವು ಹಾಕ್ಕೋಬೇಕು. ಸ್ವಲ್ಪ ಆನಿಯನ್ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೋತಾ ಇರಬೇಕು.
ಸೊ ಫ್ರೈ ಮಾಡ್ಕೊಂಡ್ಮೇಲೆ ನೀವು ಟೊಮೆಟೊ ಎಷ್ಟು ಬೇಕೋ ಕಟ್ ಮಾಡ್ಕೊಂಡಿರ್ತೀವಲ್ಲ, ರುಚಿಗೆ ತಕ್ಕಷ್ಟು ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಸೊ ಅದು ಪೇಸ್ಟ್ ಆಗೋವರೆಗೂ ಇದನ್ನು ಕೈ ಆಡಿಸ್ತಾನೆ ಇರಬೇಕು. ಅದು ಅಂದರೆ ಸಿಪ್ಪೆ ಬೇರೆ ರಸ ರಸ ಆಗುತ್ತಲ್ಲ ಆವರೆಗೂ. ಆಮೇಲೆ ನಿಮಗೆ ಏನಂದರೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಕರಿಬೇವು ಹಾಕ್ಕೊಂಡಿರ್ತೀರ. ಆಮೇಲೆ ಅರ್ಶಿಣ ಪುಡಿ, ಖಾರ ಎಲ್ಲ ಹಾಕ್ಕೋಬೇಕು. ಖಾರ ಏನಂದರೆ ಮಸಾಲೆ ಖಾರ ಯೂಸ್ ಮಾಡ್ತಾಯಿದ್ವಿ. ಮಸಾಲೆ ಖಾರ ಖಾ ಅಂದರೆ ಮೆಣಸಿನ್ಕಾಯಿ ಇರ್ತಾವಲ್ಲ, ಅದು ತೊಗೊಂಬಂದು ಅವನ್ನ ಕ್ಲೀನಾಗಿ ಸೋಸಿ ನೀಟಾಗಿ ಆಮೇಲೆ ಖಾರ ಕುಟ್ಟೋ ಮಷಿನಲ್ಲಿ ಹೋಗಿ ಹಾಕ್ಸ್ಕೊಂಬರೋದು ಮಸಾಲೆ ಖಾರನ. ಸೊ ಆ ಖಾರನ ಹಾಕ್ತಾಯಿದ್ದೀವಿ. ಸೊ ನಿಮ್ಮ ನೀವು ಒಣ ಖಾರ ಬೇಕು ಅಂದರೆ ಆ ಥರ ಖಾರನೂ ಹಾಕ್ಕೊಬೋದು. ನಿಮ್ಮ ರುಚಿಗೆ ಬಿದ್ದಷ್ಟು. ನಾವು ಮಸಾಲೆ ಖಾರನೇ ಹಾಕ್ತಾಯಿರೋದು. ಸೊ ನೋಡ್ಬೋದು ಇಲ್ಲಿ ಟೊಮೆಟೊ ಹೆಂಗೆ ಕುದೀತಾ ಇದೆ ಅಂತ. ಜವಾರಿ ಟೊಮೆಟೊ ಆಗಿರೋದ್ರಿಂದ ಬೇಗನೆ ಟೊಮೆಟೊ ಪೇಸ್ಟಾಗಿ ಒಂಥರ ಗ್ರೇವಿ ಥರ ಬಿಟ್ಕೊಳ್ಳುತ್ತೆ, ರಸ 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 ಎಲ್ಲನೂ. ಸೊ ಆಮೇಲೆ ನೀವು ಎಷ್ಟು ಅರ್ಶಿಣ ಪುಡಿ ಹಾಕ್ಕೋಬೇಕು, ಎಷ್ಟು ಬೇಕೋ ಅಷ್ಟು. ಅದಾದಮೇಲೆ ಅದನ್ನು ಗ್ರೇವಿ ಥರ ಆಗೋವರೆಗೂ ಬಾಯ್ಲ್ ಮಾಡ್ಕೋತಾನೆ ಇರಬೇಕು. ಸೊ ಒಂದು ಸ್ವಲ್ಪ ಅದು ಗ್ರೇವಿ ಥರ ಆಗಿ ಸಿಪ್ಪೆ ಎಲ್ಲ ರಸ ರಸ ಬಿಟ್ಕೊಂಡ್ಮೇಲೆ ಅದಕ್ಕೆ ನೀವು ಚವಳಿಕಾಯಿ ಹುರಿದಿಟ್ಕೊಂಡಿರ್ತೀರಲ್ಲ, ಈ ಚವಳಿಕಾಯಿನ ಎಣ್ಣೆಯಲ್ಲಿ ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಹುರ್ಕೊಂಡಿರಬೇಕು. ಆಮೇಲೆ ಆರಕ್ಕಿಡಬೇಕು. ಸೊ ಆ ಆರಕ್ಕಿಟ್ಮೇಲೆ ಆ ಚವಳಿಕಾಯಿನ ಏನಿರುತ್ತೆ, ನೀವು ಇದು ಗ್ರೇವಿ ಆದಮೇಲೆ ಈ ಅದನ್ನು ಸ್ವಲ್ಪ ಸ್ವಲ್ಪ ಗ್ರೇವಿಗೆ ಮಿಕ್ಸ್ ಮಾಡ್ಕೋತಾ ಚವಳಿಕಾಯಿನ ಹಾಕೋತಾ ಹೋಗಬೇಕು ಕಲಿಸ್ತಾ. ಸೊ ಹಾಗೆ ಮಾಡಿದ್ಮೇಲೆ ನೀಟಾಗಿ ಅದನ್ನು ಕಲಿಸ್ಕೋಬೇಕು ಗ್ರೇವಿನಲ್ಲಿ, ಸೊ that ಉಪ್ಪು ಖಾರ ಎಲ್ಲ ಕಡೆಯೂ ಹತ್ತುತ್ತೆ. ಸೊ ಅದಾದಮೇಲೆ ಒಂದು ಸ್ವಲ್ಪ ಬಾಯ್ಲ್ ಮಿಕ್ಸ್ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಲೋ ಫ್ಲೇಮ್ ಇಟ್ಕೊಂಡು ಅದು ಬಾಯ್ಲ್ ಆಗೋವರೆಗೂ ಬಿಟ್ಕೋಬೇಕು ಒಂದು ಐದು ನಿಮಿಷ. ಅದಾದಮೇಲೆ ಗ್ಲಾ ಗ್ಯಾಸ್ ಆಫ್ ಮಾಡಿಬಿಡ್ಬೇಕು. ಸೊ that ಅದು ಅಲ್ಲೇ ಚೆನ್ನಾಗಿ ಬಾಯ್ಲ್ ಮಾಡ್ಕೊಳ್ಳುತ್ತೆ. ನೀ ಎಳೆದಿರೋದ್ರಿಂದ ಇದಕ್ಕೆ ನೀರೇನು ಹಾಕೋ ಅವಶ್ಯಕತೆ ಇರೋದಿಲ್ಲ. ಸೊ ಮುಚ್ಚಿಬಿಟ್ರೆ ಅದೇ ಒಂಚೂರು ನೀರು ಬಿಟ್ಕೊಂಡು ಕುದ್ದಂಗೆ ಆಗುತ್ತೆ. ಸೊ ಇದ್ರ ಜೊತೆ ನಾವು ಹೇಳಿದ್ನಲ್ಲ ಸಜ್ಜೆ ರೊಟ್ಟಿ ರೆಸಿಪಿನ, ಸಜ್ಜೆ ರೊಟ್ಟಿ ಮಾಡ್ತಾಯಿದ್ದೀವಿ ಅಂತ. ಸೊ ಆಲ್ಮೋಸ್ಟ್ ಎಲ್ಲರಿಗೂ ನಾರ್ತ್ ಕರ್ನಾಟಕದಲ್ಲಿ ಎಲ್ಲರಿಗೂ ಗೊತ್ತಿರುತ್ತೆ ಸಜ್ಜೆ ರೊಟ್ಟಿ ಮಾಡೋದು. ಬೇ ನಾರ್ಮಲ್ ಟೈಮಲ್ಲಿ ಏನಂದರೆ ಬಿಳಿ ಜೋಳದ ರೊಟ್ಟಿನೇ ಮಾಡೋದು. ಸ್ವಲ್ಪ ಚಳಿಗಾಲ ಅದರಲ್ಲಿ ಸ್ವಲ್ಪ ಸಜ್ಜೆ ರೊಟ್ಟಿ ಬಿಸಿ ಅಲ್ಲ, ಹೀಟಲ್ಲ, ಹಂಗಾಗಿ ಸಜ್ಜೆ ರೊಟ್ಟಿ ಪ್ರಿಫರ್ ಮಾಡ್ತಾರೆ. ಸೊ ನಾರ್ಮಲ್ ರೊಟ್ಟಿಗೂ ಚೆನ್ನಾಗಿರುತ್ತೆ ಇದು ಕಾಂಬಿನೇಷನ್ನು. ಸೊ ಇದ್ರ ಜೊತೆ ಮತ್ತೆ ಏನಂದರೆ ಕೆಂಪು ಮೆಣಸಿನ್ಕಾಯಿದು ಚಟ್ನಿ, ಆ ಕಾಂಬಿನೇಷನ್ನು ಚೆನ್ನಾಗಿರುತ್ತೆ ಟೊಮೆಟೊ ಹಾಕ್ಕೊಂಡು.
ಮೊಸರು ಟೊಮ್ಯಾಟೊ ಚಟ್ನಿ ಇದ್ದರೆ ಟೊಮ್ಯಾಟೊ ಚಟ್ನಿ, ಇಲ್ಲ ಅಂದರೆ ಅದರ ರೆಸಿಪಿನೂ ಇದೇ ಚಾನಲಲ್ಲಿ ನೋಡಿ. ಸೊ ಇಲ್ಲಾಂದರೆ ಹನಗಾಯಿ ಚಟ್ನಿ ಮಾತ್ರ ಸೂಪರಾಗಿರುತ್ತೆ ಸಜ್ಜೆ ರೊಟ್ಟಿ ಜೊತೆ, ಹೇಳೋದೇ ಬೇಕಾಗಿಲ್ಲ. ಮೊಸರು ಹಾಕ್ಕೊಂಡು ತಿಂದರೆ ಯಾವ ಕರಿನೂ ಬೇಕಾಗಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಸೊ ನೋಡಿ, ಹೇಳಿದ್ನಲ್ಲ, ಸಜ್ಜೆ ರೊಟ್ಟಿಗೆ ಏನು ಮಾಡಬೇಕಂದ್ರೆ ಬಿಸಿ ನೀರು ಹಾಕ್ಕೊಂಡು ಅದನ್ನು ಹಿಟ್ಟನ್ನ ನಾದ್ಕೋಬೇಕು, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ that ಜಿಗಿ ಜಾಸ್ತಿ ಬರುತ್ತೆ. ಅಂದರೆ ನೀವು ಬಡಿಯುವಾಗ ಅದು ಏನೂ ಹರಿಯಲ್ಲ ರೊಟ್ಟಿ. ನೀವು ಎಷ್ಟು ಜಿಗಿ ಜಾಸ್ತಿ ಆಗಿರುತ್ತೋ ಅಷ್ಟು ಚೆನ್ನಾಗಿ ಹಿಗ್ಗುತ್ತೆ ರೊಟ್ಟಿ. ಆಮೇಲೆ ಜಿಗಿ ಅದ್ರ ದಂಡಿಗೆಲ್ಲ ಅದು ಹತ್ ಕಟ್ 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 ಆಗಲ್ಲ, ನೀಟಾಗಿ ಎಷ್ಟು ತೆಳ್ಳಗಾಗಬೇಕಂದ್ರೆ ಅಷ್ಟು ತೆಳ್ಳಗೆ ನೀವು ಬೇಯಿಸ್ಕೋಬೋದು. ಸೊ ಇದು ಕೈಯಿಂದ ಬಡಿಯೋದ್ರಿಂದ ಜಿಗಿ ಜಾಸ್ತಿ ಹಾಕ್ಕೊಳ್ಳಲ್ಲ, ಹಾಫ್ ಬಿಸಿನೀರು ಹಾಕ್ಕೊಂಡು ಆಮೇಲೆ ತಣ್ಣೀರು ಹಾಕ್ಕೊಂಡು ನಾದ್ಕೊತೀವಿ. ಇಲ್ಲ ನೀವು ಚಪಾತಿ ಥರ ಲಟ್ಟಿಸ್ಬೇಕು ಅಂದರೆ ಫುಲ್ ಎಲ್ಲನೂ ಬಿಸಿ ನೀರಿಂದನೇ ನಾದ್ಕೊಂಬಿಟ್ರೆ ನಿಮ್ಗೆ ಜಿಗಿ ಜಾಸ್ತಿ ಬರುತ್ತೆ. ಸೊ ಆವಾಗ ಚಪಾತಿ ಥರ ಲಟ್ಸ್ಕೋಬೋದು. ಇಲ್ಲಿ ನೋಡ್ಬೋದು, ವಿಕ್ರಾಂತ್ಗೆ ಹಿಟ್ಟೆಲ್ಲ ಆಡೋದಂದರೆ ತುಂಬ ಇಷ್ಟ. ಮಮ್ಮಿ ಚಪಾತಿ ಅಥವಾ ರೊಟ್ಟಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅವನದು ಸೈಡಲ್ಲಿ ಅವನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿರ್ತಾನೆ. ಸೊ ನೋಡ್ಬೋದು ರೊಟ್ಟಿ ಹೆಂಗೆ ಹಾಕಿದ್ದಾರೆ ಅಂತ. ಇದು ನಾನು ನಿಮಗೆ ಹೇಗೆ ಬೇಯಿಸೋದು ಏನು ಅಂತ ತೋರಿಸ್ತೀನಿ ಕ್ಲೀನಾಗೆ. ಫಸ್ಟು ಸಣ್ಣದಿದ್ದಾಗ ಒಂದೇ ಕೈಯಿಂದ ಹಿಂಗೆ ಬಡ್ ಬಡಿತಾ ಹೋಗಬೇಕು. ಸ್ವಲ್ಪ ದೊಡ್ಡದಾದ್ಮೇಲೆ ಎರಡು ಕೈಯಿಂದ ನೀವು ಬಡಿಯೋಕ್ಕೆ ಸ್ಟಾರ್ಟ್ ಮಾಡ್ಕೋಬೋದು. ಏನಂದರೆ ಸ್ವಲ್ಪ ರೊಟ್ಟೆ ಬೇಯಿಸುವಾಗನೂ ಅದೂ ಒಂಥರ ಸ್ಕಿಲ್, ಎಲ್ಲನೂ ಸ್ಕಿಲ್ಲೇ ಅಂತ ಅನ್ಬೋದು. ಸೊ ಪ್ಯಾರ್ಲಲಾಗಿ ಮಾಡ್ಕೊತಾರೆ, ಒಬ್ಬೊಬ್ಬರಿಗೆ ಪ್ಯಾರ್ಲಲಾಗಿ ಒಂದು ರೊಟ್ಟಿ ಬೇಯಿಸುವಾಗ ಇನ್ನೊಂದು ರೊಟ್ಟಿ ಮಾಡೋಕ್ಕಾಗಲ್ಲ. ಸೊ ಟೈಮಿಂಗು ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಇಲ್ಲಿ ನೋಡ್ಬೋದು, ಒಂದು ರೊಟ್ಟಿನ ಈ ಥರ ಸ್ವಲ್ಪ ಮೀಡಿಯಮ್ ಸೈಜ್ ಬರೋವಾಗೂ ಬರೋವರೆಗೂ ಒಂದೇ ಕೈಯಿಂದ ತಟ್ಕೊಂಡು, ಆಮೇಲೆ ಸ್ವಲ್ಪ ದೊಡ್ಡದಾದ ತಕ್ಷಣ ಎರಡು ಕೈಯಿಂದ ಬಡಿಯೋಕ್ಕೆ ಸ್ಟಾರ್ಟ್ ಮಾಡಿರೋದು. ಸೊ ಚೆನ್ನಾಗಿ ಅದೇ ಬಿಸಿನೀರು ಹಾಕಿ ಕಲಿಸ್ಕೊಂಡಿಂದ ಚೆನ್ನಾಗಿ ಹಿಗ್ಗುತ್ತೆ ರೊಟ್ಟೆ, ದೊಡ್ಡ ದೊಡ್ಡ ಸೈಜಿಂದೆಲ್ಲ ಬರುತ್ತೆ. ಸೊ ಅದು ನಿಮಗೆ ಒಂದು ಸೈಜು ಒಂದು ಸೈಜ್ ಬರೋವರೆಗೂ ನಿಮ್ಗೆ ಗೊತ್ತಾಗುತ್ತೆ ಎಷ್ಟುವರೆಗೂ ಹೋಗ್ಬೋದು ರೊಟ್ಟೆ, ಸೀಳ್ ಹರಿ ಹರಿದಂಗೆ ಎಷ್ಟರವರೆಗೂ ಲಟ್ ಬಡಿಬೋದು ಅಂತ ಮಾಡೋವಾಗ ಗೊತ್ತಾಗುತ್ತೆ ಫೀಲು. ಸೊ ಆ ಥರ ಬಡ್ಕೊಂಡು ಇಲ್ಲಿ ನೋಡ್ಬೋದು ಅಂಚಂಚು ಹೆಂಗೆ ಬೇಯಿಸ್ಕೊತಾ ಇದ್ದಾರೆ ರೊಟ್ಟೆನ ಅಂತೇಳಿ. ಅದೇ ನಿಮ್ಮ ಕಂಪ್ಲೀಟ್ ರೊಟ್ಟೆ ಹೆಂಗೆ ಬೇಯಿಸೋದು, ಹಾಕಿ ಹಂಚ ಮೇಲೆ ಹಾಕಿದಾಗಿಂದ ಹೆಂಗೆ ಬೇಯಿಸೋದು ಎಲ್ಲನೂ ಕ್ಯಾಪ್ಚರ್ ಮಾಡಿದ್ದೀನಿ, ತೋರಿಸ್ತೀನಿ ಅದನ್ನು. ಇದು ಜಸ್ಟು ಹಂಚಿ ಹಂಚಿ ಏನೆಲ್ಲನೂ ಕ್ಲೀನಾಗಿ ಬೇಯಿಸ್ಕೊಂಡ್ರೆ, ಇಲ್ಲಾಂದರೆ ದಂಡಿನಲ್ಲೆಲ್ಲ ಹಸಿ ಹಸಿ ಅದು ಹಿಟ್ಟು ಹಂಗೆ ಇರುತ್ತೆ. ಸೊ ನೀವು ನೀಟಾಗಿ ಬೇಯಿಸ್ಕೋಬೇಕು. ಬಡಿಯೋದೆಷ್ಟು ಕಷ್ಟನೋ ಅದು ಬೇಯಿಸೋದೂ ಅಷ್ಟೇ ಕಷ್ಟ. ಸೊ ನೋಡ್ಬೋದು, ಇದು ಒಂದು ರೇಂಜ್ ಒಂದು ಹೊತ್ತಿದು ಅಂತೂ ತುಂಬ ಹಂಚು ತುಂಬ ಫುಲ್ ಆಗುವಷ್ಟು ದೊಡ್ಡದು ಬಡ್ಕೊಂಡಿದ್ದಾರೆ.
ಇದನ್ನು ಬೇಯಿಸೋದು ಹೆಂಗೆ ಕ್ಲೀನಾಗಿ ಅಂತ ತೋರಿಸ್ತೀನಿ. ಫಸ್ಟು ಅದೇ ಈ ಥರ ಒಂದು ಕೈಯಿಂದ ಹಿಂಗೆ ಎತ್ತ ತಕ್ಷಣ ಸ್ವಲ್ಪ ಗ್ಯಾಪ್ ಬರುತ್ತೆ, ಅದನ್ನ ಎತ್ಕೊಂಡು ಹಂಚಿನ ಮೇಲೆ ಹಾಕಿ ಸ್ವಲ್ಪ ಒಂದು ಒಂದು ಟೂ ತ್ರೀ ಸೆಕೆಂಡ್ಸ್ ಬಿಟ್ಟರೆ ಅದು ಕಲರ್ ಚೇಂಜ್ ಆಗುತ್ತೆ. ಅದಾದಮೇಲೆ ನೀರು ಹಚ್ಕೋಬೇಕು. ಅಂದರೆ ಹಿಟ್ಟು ಹಚ್ಚಿ ಬಡ್ದಿರ್ತೀವಲ್ಲ, ಸೊ ಹಂಗಾಗಿ ನೋಡ್ಬೋದು ಸ್ವಲ್ಪ ಟರ್ನ್ ಆಗಿದೆ ಕಲರು. ಇವಾಗ ನೀರು ಹಚ್ಚಿ ನೀರು ಹಚ್ಕೋಬೇಕು ಒಂದು ಕಡೆ. ಸೊ ನೀರು ಹಚ್ಚಿದ ಮೇಲೂ ಒಂದು ಟೆನ್ ಸೆಕೆಂಡ್ಸ್ ವೆಯ್ಟ್ ಮಾಡಬೇಕು. ಅದು ಗೊತ್ತಾಗುತ್ತೆ ನಿಮಗೆ, ನೀರೆಲ್ಲ ಹೋಗಿ ಒಂಥರ ಕಲರ್ ಚೇಂಜ್ ಆಗುತ್ತೆ. ಸೊ ಆ ಕಲರ್ ಬರೋವಾಗ ಬರೋವರೆಗೂ ನೀವು ವೆಯ್ಟ್ ಮಾಡಬೇಕು. ಹಾಂ, ಹಾಗೆ ಹೊಳ್ಸಾಕ್ಬಾರ್ದು. ಏನಾಗುತ್ತಂದರೆ ಹಿಂದ್ಗಡೆ ಬೇಯ್ದಿರೋದಿಲ್ಲ ಚೆನ್ನಾಗಿ. ಮತ್ತು ಆ ಕಡೆ ಈ ಕಡೆ ಅಂತ ತೆಗೆದು ಹಾಕೋದು ಮಾಡಿದ್ರೆ ಏನಾಗುತ್ತೆ ಅಂದರೆ ರೊಟ್ಟಿ ಬಿರುಸಾಗಿ ಬರುತ್ತೆ. ಸೊ ಹಾಗಾಗಿ ನೀಟಾಗಿ ಫ್ಲೇ ಒಂದೇ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಒಂದು ಕಡೆ ಬೇಯ್ದ ಮೇಲೇ ಎತ್ತಿ ಇನ್ನೊಂದು ಕಡೆ ಹಾಕಬೇಕಾಗುತ್ತೆ. ಸೊ ಆವಾಗ ನಿಮಗೆ ನೀ ರೊಟ್ಟಿ ಮೆತ್ತಗೆ ಚೆನ್ನಾಗಿ ಬರುತ್ತೆ, ಇಲ್ಲಾಂದರೆ ಸ್ವಲ್ಪ ಬಿರುಸು ಕಟ್ಟಿ ಕಟ್ಟಿ ಆ ಥರ ಆಗುತ್ತೆ. ಸೊ ಈ ಥರ ನೋಡ್ಬೋದು, ಪ್ಯಾರ್ಲಲಾಗಿ ಮತ್ತೊಂದು ಇನ್ನೊಂದು ರೊಟ್ಟಿಯನ್ನು ರೆಡಿ ಮಾಡ್ಕೋತಾ ಇದ್ದಾರೆ ಇದು ಬೇಯಿಸುವಾಗ. ಸೊ ಅದು ಹೇಗೆ ಅಂದರೆ ಸ್ವಲ್ಪ ಇವಾಗ ಬೇಯಿಸುವಾಗ ಹವಾ ಸೈಡಿಂದ ಹೋಗೋಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ಅಂದ್ಕೋಬೇಕು, ಓಕೆ ಇದು ಬೇ ಬೇದಿದೆ ಇವಾಗ ಅಂತ. ಸೊ ಹವಾ ಸ್ವಲ್ಪ ಸೈಡಿಂದ ಹೋಗೋಕೆ ಸ್ಟಾರ್ಟ್ ಆದಾಗ ಅದನ್ನು ತೆಗೆದು ಆಮೇಲೆ ಎಲ್ಲೆಲ್ಲಿ ಚೆನ್ನಾಗಿ ಬೇಯ್ದಿಲ್ವೋ ಅಲ್ಲಿ ಅಂದರೆ ಎಡ್ಜಸ್ಸಲ್ಲಿ, ಯಾಕಂದರೆ ಫ್ಲೇಮ್ ಮಿಡಲಲ್ಲಿ ಜಾಸ್ತಿ ಇರುತ್ತಲ್ಲ. ಆಮೇಲೆ ಹಂಚನ್ನು ನೋಡ್ಬೋದು, ಇದು ಸ್ವಲ್ಪ ಮಿಡಲಲ್ಲಿ ತಗ್ಗಿರುತ್ತೆ, ಚೆನ್ನಾಗಿ ರೊಟ್ಟಿ ಬೇಯಲಿ ಅಂತ. ಸೊ ಇವಾಗ ದಂಡಿ ದಂಡಿಗೆ ಅದೇ ಸೈಡಲ್ಲಿ ಇಟ್ಟರೆ ಹೆಂಗೆ ಊದ್ಕೊಳ್ತಾ ಇದೆ ನೋಡಿ. ಒಂದೊಂದು ಸತಿ ಚಪಾತಿ ಥರ ಎರಡೆರಡು ಪದರು ಆಗುತ್ತೆ ಅಷ್ಟು ತೆಳ್ಳಗೆ ಬಡಿದ್ರೆ. ಸೊ ಸೊ ಈ ರೊಟ್ಟಿ ಜೊತೆ ಏನೇನೆಂದರೆ ಚವಳಿಕಾಯಿ ಪಲ್ಯ, ಆಮೇಲೆ ಕೆಂಪು ಚಟ್ನಿ, ಮೊಸರು ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಯಾರೆಲ್ಲ ಯಾರ್ಯಾರಿಗೆಲ್ಲ ಇಷ್ಟನೋ ಹೇಳಿ. ಆಮೇಲೆ ನಿಮಗೆ ಮುಂದಿನ ವೀಡಿಯೋದಲ್ಲಿ ಏನೇನು ರೆಸಿಪೀಸ್ ಬೇಕೋ ಅದನ್ನು ಕಮೆಂಟ್ ಮಾಡಿ. ಸೊ ಜಾಸ್ತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಮೇಲೆ ಲೈಕ್ ಮಾಡಿ, ಸೊ that ತುಂಬ ಜನಕ್ಕೆ ರೀಚ್ ಆಗುತ್ತೆ. ಸೊ ಮಾಡಿರೋ ವಿಡಿಯೋ ಚೆನ್ನಾಗಿ ಜಾಸ್ತಿ ಜನಕ್ಕೆ ರೀಚ್ ಆದರೆ ನಮಗೆ ಇನ್ನೂ ಇಂಟ್ರೆಸ್ಟ್ ಬರುತ್ತೆ ಜಾಸ್ತಿ ವಿಡಿಯೋಸ್ ಮಾಡೋಕ್ಕೆ. ನಮ್ಮ ವಿಕ್ರಾಂತ್ ಇನ್ವಾಲ್ವ್ಮೆಂಟು ಇರುತ್ತೆ, ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಅವ್ನು ಕೆಳಗಡೆ ರೊಟ್ಟಿ ಮಾಡ್ತಾಯಿದ್ದ, ಜಾಸ್ತಿ ಟೈಮ್ ಕ್ಯಾಪ್ಚರ್ ಮಾಡ್ತಿರ್ತೀವಿ, ಒಂದೊಂದು ಸತಿ ಮಾಡೋಕ್ಕಾಗಲ್ಲ. ಸೊ ಲೈಕ್ ಮಾಡಿ ವಿಡಿಯೋನ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಸೊ ಏನೆಲ್ಲ ನೆಕ್ಸ್ಟ್ ಬೇಕೋ ವಿಡಿಯೋಗಳು ನಿಮಗೆ ಯಾವ ಥರ ಬೇಕೋ ಹೇಳಿ, ಆ ಥರ ವೀಡಿಯೋಗಳನ್ನು, ಅಥವಾ ಇಲ್ಲಾಂದರೆ ಏನಾದರೂ ರೆಸಿಪೀಸ್ ಬೇಕಂದರೆ ಆ ಥರ ರೆಸಿಪೀಸ್ನೆಲ್ಲ ನಿಮಗೆ ಮಾಡಿ ಹಾಕ್ತೀವಿ. ಸೊ ಇವತ್ತಿನ ವಿಡಿಯೋ ಸಜ್ಜೆ ರೊಟ್ಟೆ, ಆಮೇಲೆ ಚವಳಿಕಾಯಿ ಪಲ್ಯ. ಸೊ ಅಷ್ಟೇ ಗೈಸ್. ನೀವು ನಾನು ತಿಂದೆ, <laughs> ತಿಂದು ನೋಡಿದ್ದೀನಿ, ತುಂಬ ಚೆನ್ನಾಗಿದೆ. ಸೊ ನೀವು ಟ್ರೈ ಮಾಡಿ, ಯಾರೆಲ್ಲ ಮಾಡ್ತೀರೋ ಹೇಳಿ. So please do subscribe and like the video. ಅಲ್ಲಿ ನೆಕ್ಸ್ಟ್ ವೀಡಿಯೋವರೆಗೂ bye, take care, see you guys in the next video.